Hi hello ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ.
I
ಇಲ್ಲ ನೋಡ್ರಿ,
I ಕ್ಯಾ
ಅರಿಪನ್ ಬೋಡ್ಗೊಂಡ.
ಏನಾಗ್ಯಾನ ಕೂದಲ ಹೊಂಟದ.
ಹೊಂಟವಲೆ.
ಏ ಹೊಂಟ ಹೊಂಟಾವು.
ಜೀರೋ ಹಿಡಿದ್ಯೋ ಅದು.
ಜೀರಾನೆಲ್ಲ ಹೇಳಿರೋದು ಸುಮ್ಮನೆ.
ಅಳಕತ್ತಾನ ಅವನ. ಅಯ್ಯೋ ಅಣ್ಣ ಬಾರ.
ಆತ್ ನೋಡ, ಆತು.
ಇಷ್ಟ ಪವರ್.
ಆಯ್ತಣ್ಣ.
ಅಷ್ಟ ಅಷ್ಟ ಸಾಕ.
ಅವ ಸೌಟ್ ಹೋಗ್ಬಂದ.
ಲೇ, ಅಲ್ಲಿ ಸೆಲ್ ಐತ್ ನೋಡ, ಟಿವಿ ಮೇಲೆ ತಾವ.
ಟಿವಿ ಸೊಲ್ಲ ಐತೆ ನೋಡಿ.
ರಿಮೋಟ್ ಐತ್ ನೋಡ.
ಇಷ್ಟ ಸಾಕ್ ಬಿಡ್ಲಕ್ಕಂದ್ರ ಅಷ್ಟ ಚಂದ ಕಾಣಕತ್ತಾನ.
ಸ್ಟೈಲ್ ಚೆನ್ನಾಗೈತ ಸ್ಟೈಲ್.
ಸ್ಟೈಲ್ ಮಸ್ತ್ ಐತೆ, ನ್ಯೂ ಸ್ಟೈಲ್ ಅದ.
ಏ ಕ್ಯಾ?
ಅಯ್ಯೋ
ದೊಡ್ಡ ಸೆಲ್ ಬೇಕದ, ದೊಡ್ಡ ಸೆಲ್
ಇಲ್ಲ ಒಂದು ಹೊಸ ಸೆಲ್ ತಗೊಂಡ್ ಬಿಡ್ರಲ್ಲ.
ಸಣ್ಣ ಅಂತ ದೊಡ್ಡದ್ ಬೇಕಂತ ಮನ್ ತಾಂದಿದಲ್ಲ ರಿಮೋಟ್ ನಿಂತ ತಾವ.
ಹಿಂಗ ಕಟಿಂಗ್ ಮಾಡೋದ ನಾ ಎಲ್ಲಿ ನೋಡಿದ್ದಲ್ಲ ಬಿಡ. ಒಂದ್ ಹುಡುಗನ್ ಕಟಿಂಗ್ ಮಾಡ್ದಾಕ ಏನೋ ತಾಯಿ ತಂದೆ ಕಕ್ಕಗಳ ಅದೇ
ಆಪ್ ಆತ್ ನೋಡಪ್ಪ.
ಭಾರಿ ಬಿಡೋಗನಿ.
ಆಪ್ ಆತ್ ನೋಡಲ್ಲ.
ಆದ ಅವ ಎಂತ ಮಿಷನ್ ಹೋಗ ಅವಂದ ಕಟಿಂಗ್ ಮಾಡಂದ.
ಬಿಗ್ ಬಾಸ್ ಹೋಗಿ ಮಾಡ್ಕೊಂಡ್ ಬಂದ್ಬಿಡು ಬಾ.
ಅಲ್ಲೇ ಟೈಮ್.
ಗನೇನ
ಈ ಸಲ.
ಸ್ಟೆಪ್ಲೈಸರ್ ತಂದು ಅದಕ್ಕಿಟ್ಟು ಅವನು ಹೂವ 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 ಹೂವ.
ಏಯ್ ಮಲ್ಕ ಅಲ್ಲಕ್ಕ ಬಾ ಬಾ, ನಾನು ಹಂಗೇನ ಇದು ಮಾಡಕತ್ತ.
ಅವ್ರಪ್ಪಗ ಭಾಳ ನೋವು ಆಕತೈತ್ ಬಿಡ. ತಾನೇ ಇಲ್ಲ ನೋಡಿಲ್ಲ, ಎಲ್ಲರೂ ಬಂದಾರ ಕಟಿಂಗ್ ಮಾಡೋದ್ ನೋಡೋದು ನೋಡ್.
ಆಯ್ತಾ ಕರೆಂಟ್ ಆಯ್ತು
ಹುಡ್ರೆಲ್ಲ ಇಲ್ಲೇ ಕುಡ್ಯಾವ.
ಏ, ಆಫ್ ಮಾಡ್ಯಾರ ನೋಡಲ್ಲಿ.
ಅಲ್ಲಿ ಬಟನ್ ಬಂದ್ ಮಾಡೈತಲ್ಲಿ.
ಇಡು.
ಏ ಹೂವ ಚೋಡ ಬಾ, ಹೂವ ಚೋಡ. ಅಯ್ಯೋ
ಲೇ ಲೇ ಲೇ, ನೀ ಜಗ್ಗಿ ತಿನ್ನಕತ್ತಿ.
ಬಾ. ಎಲ್ಲ ರಂಜಾನದ ಇದಿ ನೋಡದ, ರಂಜಾನದ ಇದಿ ಅದ ನಿಮಗ.
ಹಾ.
ನಿನ್ನೆ ಕೊಡಿಸ್ಬೇಕಂದ್ವಿ, ನಿನ್ನೆ ಮಟನ್ ಗಿಟನ್ ಇತ್ತಲ್ಲ, ಹಂಗಾಗಿ ಬೇಡ ಅಂತೇಳಿ ಇವತ್ತು ಕೊಡ್ಸಿ ನೋಡಿ. ತಿನ್ರಿ ಆರಾಮ್
ಯಾವ್ದ ಮಾಮ? ಮಾಮ,
ಆರಾಮ್ ತಿನ್ರಿ.
ತಿನ್ ಮಾಮ, ನೀನು ಯಾವಾಗ ಮಾಡ್ತೀನಿ ತಿನ್ನು ಹಂಗೆ.
ಟೇಸ್ಟ್ ಅದ, ಟೇಸ್ಟ್ ಯಾವಾಗಾರ ಒಮ್ಮೆ ತಿನ್ನಾಕ ಟೇಸ್ಟ್.
ಹಾ.
ಇವತ್ತು ನೋಡ್ರಿ ಪಾರ್ಟಿ ಮ್ಯಾಲ ಪಾರ್ಟಿ, ಕುರ್ಕುರ್ ಪಾರ್ಟಿ ಆತು. ಮತ್ತೆ ಈಗ ನೋಡ್ರಿ ಬಿಸಿ ಬಿಸಿ ವಡ ಮತ್ತೇನು ಗಿರ್ಮಿಟ್ ನಮ್ಮ ಚಾಚಾ ತೊಗೊಂಬಂದ್ರಿ ಹೋಗಿ.
ಹೇಗೆ?
ಸಾನ್ಯಾ ವಡ.
ಹಾ.
ಬೇಡ ಬಿಡು, ಬೇಡ ಅಂದ್ರು.
ಏ ಅಲ್ಲೇಮ್ಮ ತೂ ಮಂಗ್ಡ ತೂ ಮಂಗ್ಡ ಹಾದ್ ನಮ್ಮ ಮಂಗ್ಳಿಗೆ.
ಮಂಗೆ ಮಂಜೆ.
ಇಲ್ಲಿ ನೋಡ್ರಿ, ಈಗ ನಾವು ರಾತ್ರಿ ಊಟಕ್ಕೆ ಏನೇನು ಮಾಡಿವಪ್ಪ ಅಂದ್ರೆ ಹಿರಿಕ ಪಲ್ಯ ಮಾಡೀವ್ರಿ, ಅನ್ನ ಸಾರು, ಆಮೇಲೆ ಚಪಾತಿ. ಏನು ಮಮ್ಮ? ನೋಡ್ರಿ ಇಲ್ಲಿ ಚಪಾತಿ. ನಮ್ಮ ಮಾಮಗ ಮಾಮಿಗೆ ಎಲ್ಲರಿಗೆ ಊಟ ಕೊಟ್ಟಿವ್ರಿ. ನಮ್ಮ ರೇಷ್ಮಾ, ನಾನು, ಮಾಮಿ ಎಲ್ಲರೂ ಕೂಡ ಮಾಡಿದ್ವಿ ಈಗ ಅಡ್ಗೆನ. ಊಟ ಮಾಡೋಣ ಬಾ ಬೇ ಅಮ್ಮ. ಅಕ್ಕಿ ಏನ ತಮ್ಮಂದ್ಲ ತಡಿ.
ಬಿರಿಯಾನಿ ಬಿರಿಯಾನಿ ಬಿರಿಯಾನಿ.
ಬಿರಿಯಾನಿ? ಏನು ಬಿರಿಯಾನಿ? ಸಾರು ಎತ್ ಬಿಡ್ಬೇ, ಸಾರು ಹಾಕ್ತಾವ ನೀನು. ಅಲ್ಲೇ ಹೋಗ್ಬೇಕೇನು ಉಣ್ತಿತ್ತಾಗ ಇಲ್ಲೇ ಉಣ್ಣ. ಇಲ್ಲಿ ಕೊಡಿ, ಇದು ಕೊಡ್ಲ ಅಮ್ಮ ಕೊಡ್ಲ.
ನಾನು ಎರಡು ರೊಟ್ಟಿ ತಗೊಂಡನಿ.
ಈ ಚಪಾತಿ ಉಣ್ವೆ ಮ್ಯಾಮ್, ಚಲೋ ಆಗ್ಯಾವ ಚಪಾತಿ, ಮಸ್ತ್ ಆಗ್ಯಾವ.
ನಾನು ಎರಡು ರೊಟ್ಟಿ ಇನ್ನು ನಾಲ್ಕು ಬಿಟ್ಟು ಬಂದಿದ್ದೆ ನಾನು, ಅದಕ್ಕೆ ತಗೊಂಡು.
ಮಮ್ಮಿ, ಕರೆಂಟನ ಹೋಗ್ಬಿಡ್ತಲ್ಲ.
ಓ, ಕರೆಂಟ್ ಇಲ್ಲ, ಹಗ್ಲೆಲ್ಲ ತೆಗಿತಾರ ಬಿಡಮ್ಮ ಇಲ್ಲ.
ಈಗೇನು ನಾಷ್ಟ ಮಾಡತ್ತಿ ನೀನು?
ತಡಿ, ಅನ್ನ ಒಗ್ಗರಣೆ ಹಾಕಕತ್ತೇನೆ. ಅನ್ನ ಐತಿ,
ಎಗ್ ರೈಸ್ ಮಾಡಿಬಿಡು.
ಅದನ್ನ ಮಾಡಕತ್ತೇನೆ ತಡಿ.
ತತ್ತಿ ಹಾಕಿ ಮಸ್ತ್ ಮಾಡಿಬಿಡ ನೀನು.
ಅಷ್ಟ ಮಾಡ್ತಡಿ.
ಗೊತ್ತ ಪಕ್ಕತ್ ನೋಡೋದು.
ಇವಾಗ ನೋಡಿ ಫ್ರೆಂಡ್ಸ್, ನಾವು ರೆಡಿಯಾಗಿವ್ರಿ. ಟೈಮ್ ಆಗಲೇ 9 ಗಂಟೆ ಆಗೈತಿ. ಈಗ ರೆಡಿಯಾಗಿ ನಾವು ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಾವು ಊರಿಗೆ ಬರ್ಲಿಕ್ಕೆ ಕಾರಣ, ನಾವು ಉಳ್ಕೊಳ್ಳೋ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಇಲ್ಲಿ ಮದುವೆ ಐತ್ರಿ.
ಮತ್ತೆ ಹೆಂಗ ಜೀವನ ಮಾಡೋದು?
ಒಬ್ರದ್ದು ಭಾಳ ನಮ್ಮ ಹತ್ರವಾದವ್ರ ಮದುವೆ ಐತ್ರಿ, ಅವ್ರ ತಂಗಿದು. ಸೊ ಹಾಗಾಗಿ ಅವ್ರು ಬಂದು ನಮ್ಮ ಮನೆ ಮಟನ ಕಾರ್ಡ್ ಕೊಟ್ಟು ನಮ್ಗೆ ಅಷ್ಟು ಹೇಳಿ ಹೋಗ್ಯಾರಿ. ಹಾಗಾಗಿ ನಾವು ಅವ್ರ ಮದುವೆ ಮುಗಿಸ್ಕೊಂಡು ಹೋದ್ರ ಆತಂತೇಳಿ ಅದೀವ್ರಿ ಇಲ್ಲಿ. ಈಗ ಅವ್ರದ್ದು ಇವಾಗ ಇಳೇವೈತ್ರಿ ನೈಟ್. ನೋಡ್ರಿ ಇಲ್ಲಿ ಹಾಲ್ ಅಂತ ಮದುವೆ ಹಾಲ್ ಸೂಪರ್ ಡೆಕೋರೇಷನ್ ಮಾಡ್ಯಾರ್ರಿ. ಅದೇ ಹಾಂ ಅದ ಅರ್ಶಿನ ಇಳೇವ, ಸಣ್ಣ ಇಳೇವು ಮಾಡ್ತಾರೆ ಅವರು. ಸೊ ಹಾಗಾಗಿ ನೋಡ್ರಿ ಇಲ್ಲಿ ನಮ್ಮ ದೊಡ್ಡಮ್ಮ ನಾವೆಲ್ಲರೂ ಬಂದೀವ್ರಿ. ಅದ ಇವ್ರದ್ದು ರೀ, ಇವ್ರದ್ದು ರೀ. ಅದ ಭಾಳ ಸೂಪರ್ ಡೆಕೋರೇಟ್ ಮಾಡ್ಯಾರ ಫ್ರೆಂಡ್ಸ. ನೋಡಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಗತೈತೆ ನಮಗಂತ್ರ. ನಮ್ಮ ಮಾಮವ್ರು ಇಲ್ಲೇ ಅದಾರ, ಹೋಗನ್ರಿ ಒಳಗೆ. ಇಲ್ಲ ಐತೆ ನೋಡ್ರಿ ಸಮುದಾಯ ಭವನ ರೀ.
ಅಮ್ಮೆ.
ಇಲ್ಲಿ ನೋಡ್ರಿ ಎಷ್ಟು ಮಸ್ತ್ ಮಾಡ್ಯಾರ ನೀರಿನ ಡೆಕೋರೇಟ್. ಹೌದು, ಕಾರಂಜಿ ಎಷ್ಟು ಚಂದ ಮಾಡ್ಯಾರ ನೋಡ್ರಿ.
ಕಾರಂಜಿ.
ನೋಡ್ರಿ. ಇಲ್ಲಿ ನಮ್ಮ ದೊಡ್ಡಮ್ಮ, ಶಾದಿಕ್, ನಮ್ಮ ಚಾಚಾ, ನಮ್ಮ ಮನೆಯವರು, ಗನಿ, ನಮ್ಮ ಮಾಮಿ, ಆಮೇಲೆ ಸಾನಿಯಾ ಎಲ್ಲರೂ ಕೂಡ ಬಂದೀವಿ.
ಈಗ ಉಂಡೆ ಮಾಡ್ರಿ ಇಲ್ಲಿ ಊಟಕ್ಕೆ.
ನೋಡ್ರಿ
ಇಲ್ಲ ಹಿಂಗೆ ಹಂಗೆ ಕನ್ನಡಿ ಹಿಂಗೆ ಕನ್ನಡಿ ಕನ್ನಡಿ.
ಎಲ್ಲ ಐತ್ರಿ ನೋಡ್ರಿ. ನೋಡ್ರಿ ಎಲ್ಲಾರು ಒಳಗ.
ನೋಡ್ರಿ ಎಷ್ಟು ಮಸ್ತ್ ಡೆಕೋರೇಟ್ ಮಾಡ್ಯಾರಿಪ್ಪ, ಸೂಪರ್ ಆಗಿ ಡೆಕೋರೇಟ್ ಮಾಡ್ಯಾರ ಇಲ್ಲೆಲ್ಲ. ಇಲ್ಲಿ ನೋಡ್ರಿ, ಈಗ ಇಲ್ಲಿ ಸಂಗೀತ ಕಾರ್ಯಕ್ರಮ ಕಚೇರಿ ನಡ್ದೈತ್ರಿ ಇಲ್ಲಿ ಮಸ್ತಾಗಿ. ಆಮೇಲೆ ಇಲ್ಲೇನ ಯಾಕಂದ್ರ ನಾವು ಇಲ್ಲಿ ಕುತ್ಕೊಂಡಿವ್ರಿ, ಇದು ಕಾಪಿರೈಟ್ ಬರ್ತೈತೆ ಅಂತೇಳಿ ನಾನು ಹಿಂದೆ ಮಾತಾಡಕತ್ತೇನ್ರಿ, ಸೌಂಡ್ ಎಲ್ಲ ಮ್ಯೂಟ್ ಮಾಡಿ. ಹಾಡಂತ್ರ ಭಾಳ ಚಂದ ಹೇಳಕತ್ತಾರ್ರಿ ಅವರು. ಮತ್ತು ಅಲ್ಲಿ ಕುರ್ಚಿ ಮೇಲೆ ಕುತ್ಕೊಂಡವ್ರು ಅವ್ರು ಸ್ವಲ್ಪ ಅವ್ರಿಗೆ ಕಣ್ಣು ಕಾಣಂಗಿಲ್ರಿ, ಆದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಹಾಡು ಹೇಳ್ತಾರೆ ಇಬ್ರು ಕೂಡ್ಕೊಂಡು. ನಮಗೆ ಭಾಳ ಖುಷಿ ಆಗತೈತ್ರಿ ಕೇಳಿ. ಈಗ ಆಲ್ಮೋಸ್ಟ್ ಎಂಗೇಜ್ಮೆಂಟ್ ಆಗಿರ್ಬೋದ್ರಿ. ಇಲ್ಲೆಲ್ಲ ಅವ್ರ ಫ್ಯಾಮಿಲಿ ಗ್ರೂಪ್ ಫೋಟೋ ಶೂಟ್ ನಡೆಯತ್ತೈತ್ರಿ. ನಾವು ಸ್ವಲ್ಪ ಬರೋದು ಲೇಟ್ ಆತ್ರಿಪ್ಪ. ನೋಡ್ರಿ, ಅವ್ರದ್ದು ದೊಡ್ಡ ಫ್ಯಾಮ್ಲಿ ಐತ್ರಿ ನಮ್ಮ ಅಣ್ಣಾರ್ದು.
ಲಕ್ಷಪ್ಪ ಸಾಕಿನ್ ಮರಳ ಅಲ್ಲಿ ಹೂನಹಳ್ಳಿಯಲ್ಲಿ ವಾಸವಾಗಿದ್ದಾರೆ.
ಇಲ್ಲಿ ನೋಡ್ರಿಪ್ಪ, ಈಗ ನಮ್ಮ ತಮ್ಮನ್ನ ಹೋಗ್ಯಾಳ್ರಿ ಅಲ್ಲಿ ಹಾಡು ಹೇಳ್ತೇನೆ ಅಂತೇಳಿ.
ಅವರು ನಮ್ಮ ಅಪೇಕ್ಷೆ ಮೇರೆಗೆ ಈ ಒಂದು ಹಾಡನ್ನ ಸಂಗೀತದ ಮೂಲಕ ನಮ್ಮನ್ನು ರಂಜಿಸಿದ್ದಕ್ಕಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ನೋಡೋಣ್ರಿ ಆಕಿನ ಯಾವ ಹಾಡು ಹೇಳ್ತಾಳ.
ಅವರು ಕೂಡ ಸಂಗೀತ ಕಲಿತಾರೆ, ಇನ್ನು ಕಲೀಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮುಂದೆ ಅವರನ್ನು ಚೆನ್ನಾಗಿ ಕಲೀಲಿ ಅಂತ ಹಾರೈಸುತ್ತಾ ಈಗ
ಏ ಸುಬಾನಮ್ಮ,
ಕುಮಾರಿ ತಮನ್ನಾಯಿಂದ ಒಂದು ಹಾಡು.
ಲಂಗಾದೋನೆಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದೋನೆಗ ಮಸ್ತ ಕಾಂತಿ ಲಾವಣ್ಯ.
ನೋಡ್ರಿ ಇಲ್ಲಿ ಸ್ಟೇಜ್ ಮೇಲೆ ಫಸ್ಟ್ ಟೈಮ್ ನಮ್ಮ ತಮ್ಮನ ಹಾಡು ಹೇಳಕತ್ತಾಳ್ರಿ ಅಲ್ಲಿ. ಯಾಕಂದ್ರೆ ಅಲ್ಲಿ ಹಾಡು ಹೇಳೋರು ಇದ್ರಲ್ರಿ, ಅವ್ರು ನೋಡಿ ಮಮ್ಮಿ ಪಪ್ಪ ನಾನೇ ಹೇಳ್ತೇನೆ ಅಲ್ಲಿ ಹಾಡು ಅವ್ರು ಹೇಳ್ದಂಗೆ ಅಂತ ಅಂದ್ರಿ. ಅವ್ರಿಗೂ ನಾವು ಹೋಗಿ ಕೇಳಿದ್ರಾಗಂದ್ರೆ ಒಂದು ಹೇಳಿ ತಗೋರಿ ಅಂತಂದು ಹೇಳಿ ಅವರು ಒಂದು ಇದಕ್ಕೆ ಚಾನ್ಸ್ ಕೊಟ್ರಿ. ಮಸ್ತ್ ಹೇಳಿದ್ರಿಪ್ಪ ತಮ್ಮನ, ಪೂರ ಹಾಡನ ಹೇಳಿದ್ರಿ ಆಕೆ ಲಂಗದವಣಿ. ಭಾಳ ಅಂದ್ರೆ ಭಾಳ ಎಲ್ಲರಿಗೂ ಇಷ್ಟ ಆತ್ರಿ, ನಮಗೂ ಭಾಳ ಖುಷಿ ಆತ್ರಿ ನಮ್ಮ ತಮ್ಮನ ಅಲ್ಲಿ ಹಾಡು ಹೇಳಿದ್ದು ನೋಡಿ.
ಹಿಂದ ಬಂದ್ರು ಮುಂದ ಹೊಕ್ಕಿ ಹೊಳ್ಳಿ ನೋಡದಂಗ, ನೀ ಹಂಗ ಹೋದ್ರ ನನ್ನ ಎದಿಗೆ ಹಿಂಗ.
ಇವ್ರಿಪ್ಪ ಸಮಂತಣ್ಣ ಅಂತ ಹೇಳಿದ್ರ ಅವ್ರ ಸಿಸ್ಟರ್ದು ಮ್ಯಾರೇಜ್ ರೀ ಇದು. ನಾಳೆ ಐತೆ ಮ್ಯಾರೇಜ್, ಇವತ್ತು ಎಂಗೇಜ್ಮೆಂಟ್ ರೀ. ಸೊ ಹಂಗ ನಾವೆಲ್ಲರೂ ಬಂದೀವ್ರಿ, ಅವರೆಲ್ಲ ಫ್ಯಾಮ್ಲಿ ರೀ, ಇವ್ರದ್ದು ದೊಡ್ಡ ಫ್ಯಾಮ್ಲಿ ರೀ. ಇವರೆಲ್ಲ ಫ್ಯಾಮ್ಲಿ ನೋಡಿ ಭಾಳ ಖುಷಿ ಆತ್ರಿ ನನಗೆ. ಈಗ ನೋಡ್ರಿ ಫೋಟೋ ಶೂಟ್ ಅಂತ ಮುಗೀತ್ರಿಪ್ಪ. ಈಗ ಊಟಕ್ಕೆ ಹೋಗಣ್ರಿ. ಊಟದ ಸೆಕ್ಷನ್ ಬೇರೆ ಐತ್ರಿ. ಸೊ ಹಂಗಾಗಿ ಎಲ್ಲಾರು ಊಟಕ್ಕೆ ಹೋಗಣ್ರಿ. ಮದ್ವೆ ಹಾಲ್ ಅಂತ ದೊಡ್ಡದೈತ್ರಿ. ಇವು ನೋಡ್ ನಳ ಅಲ್ಲಿಂತ್ರ ಇಲ್ಲಿ ಏಕದವಲ್ಲ, ಕೈ ತಕೊಳ
ಎಲ್ಲ ಜಳಕ ಮಾಡ್ರಿ,
ಜಳಕ ಮಾಡ್ಬೇಕಂತ ನೋಡ ಬರ್ರಿ.
ಎಲ್ಲ ಜಳಕ ಮಾಡ್ರಿ.
ಇಲ್ಲಿ ನೋಡ್ರಿ, ಈಗ ಇಲ್ಲಿ ಊಟದ ಸೆಕ್ಷನ್ ಇಟ್ಟಾರ.
ಆ ಮದನ.
ಈಗ ನೋಡ್ರಿ ನಾವೆಲ್ಲಾರು ಈಗ ಊಟಕ್ಕೆ ಕೂತ್ಕೊಂಡಿವ್ರಿ. ಅದು ನೈಟ್ ಊಟ ರೀ ಇದು.
ಗಣಿ ಹೆಂಗೈತಪ್ಪ ಊಟ? ಮಸ್ತ್ ಐತಲ್ಲ? ಟೇಸ್ಟ್ ಆಗೈತಲ್ಲ ಅಡಿಗೆ ಸೂಪರ್. ಈಗ ನೋಡ್ರಿ ನಮ್ಮ ಮನೆಯವರು ದುಡ್ಡು ಎಲ್ಲರೂ ಊಟ ಮಾಡಿ ಕುತ್ಕೊಂಡ್ರಿ. ಈಗ ಊಟ ಮಾಡತ್ತಾರ ಇಲ್ಲ ಅದಾರ್ರಿ. ಹೆಂಗೈತೆ ಮ್ಯಾಮ್ ಅಡಿಗೆ? ಮಸ್ತ್ ಆಗೈತಲ್ಲ? ಹೆಂಗೈತೆ ಬೇ ಅಮ್ಮ ಅಡಿಗೆ? ಚಲೋ ಆಗೈತಲ್ಲ?
ಮಮ್ಮಿ ಲಗು ಲಗು ರೆಡಿ ಆಗ್ರಿ ನೋಡಲ್, ಟೈಮ್ ಎಷ್ಟಾಯ್ತು ಈಗ?
ಎಲ್ಲ ರೆಡಿ ಆದ್ವಿ ಈಗ.
ಮತ್ತಿನ್ನು
ಸೊ ನೋಡ್ರಿಪ್ಪ, ನಿನ್ನೆ ಅಂತ್ರ ರಾತ್ರಿ ಎಂಗೇಜ್ಮೆಂಟ್ ಭಾಳ ಅಂದ್ರೆ ಭಾಳ ಚಲೋ ಆತ್ರಿ, ಮಸ್ತ್ ಆತ್ರಿ. ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ಎಂಗೇಜ್ಮೆಂಟ್ ಎಲ್ಲ ನೋಡಿ. ಇವಾಗ ಏನಪ್ಪ ಅಂತ ಹೇಳಿದ್ರೆ ಮದ್ವೆಗೆ ಹೊಂಟೀವಿ ನಾವು. ಮದ್ವೆ ಅಂತ್ರ ಜಲ್ದಿನ ಐತ್ರಿ, 9:30ಗೆನ ಅಕ್ಕಿ ಕಾಳು ಐತ್ರಿ. ನಮಗೆ ಲಘು ಲಘು ರೆಡಿಯಾಗಿ ಈಗ ಹೋದಲ್ರಿ, ಲಘುನ ಹೋಗೋಣ್ರಿ. ಹೋಗಿ ಈಗ ನಾನು ರೆಡಿ ಆಗೀನಿ ರೀ, ಆಮೇಲೆ ನಮ್ಮ ಮಾಮಿ ರೆಡಿ ಆಗ್ಯಾಳ. ನಮ್ಮ ಮಾಮ ಅಂತ್ರ ಬೆಳಗ್ಗೆ ನಿನ್ನೆಲ್ಲಿಂತ್ರ ಮಾನ ಈಗ ಯಾವಾಗ ಮದ್ವೆ ಇದಾಗೈತೆ ಅಲ್ಲೇ ಅದಾರ್ರಿ ಅವ್ರು. ಈಗ ಹೋಗೋಣ್ರಿ, ಎಲ್ಲ ರೆಡಿ ಆಗಿ ನಾವು ಹುಡುಗರು ರೆಡಿ ಆಗ್ಯಾರ್ರಿ. ಪಟ ಪಟ ಅಂತೇಳಿ ಹೋಗೋಣ್ರಿ. ಇವತ್ತು ಮದುವೆ ಹೆಂಗೆ ನಡಿತೈತೆ ಅಂಥೇಳಿ ಈ ವ್ಲಾಗ್ ಒಳಗೆ ನೀವು ಕಂಟಿನ್ಯೂ ನೋಡ್ರಿ, ಗೊತ್ತಾಗ್ತೈತ್ರಿ. ಆದ್ರೆ ನಡ್ರಿ ಹೋಗೋಣ. ನೀ ರೆಡಿ ಆದ ಸಾನೆ? ಅವರೆಲ್ಲ ಅವ್ರ ಹುಡುಗರು ಹೋದ್ರ? ಜನ ತಮ್ಮ ರೆಡಿ ಆಗ್ಯಾವೇನಿಲ್ಲ? ರೆಡಿ ಆದ್ರೆ ನಡ್ರಿ ಹೋಗೋಣ. ನೋಡ್ರಿ ನಾವು ಮದ್ವೆ ಹಾಲಿಗೆ ಬಂದೀವ್ರಿ. ನೋಡ್ರಿ ಮದ್ವೆಗೆ ಎಷ್ಟು ಮಸ್ತ್ ಡೆಕೋರೇಷನ್ ಮಾಡ್ಯಾರ್ರಿ. ಆಮೇಲೆ ಇಲ್ಲಿ ನೋಡ್ರಿ ಎಷ್ಟು ಮಂದಿ ಬಂದಾರ ಅಲ್ಲೇ. ಇಲ್ಲಿ ಅರ್ಶಿನ ಕುಂಕುಮ ಇಟ್ಟಾರ್ರಿ ಗಣಪತಿ ವಿಗ್ರಹಕ್ಕ. ನೋಡ್ರಿಪ್ಪ ಇಲ್ಲೆಲ್ಲ ಊಟದ ದೇವಸ್ಥಾನ ಎಲ್ಲ ರೆಡಿ ಆಗೈತ್ರಿ, ಬರ್ರಿ. ನೋಡ್ರಿ ನಮ್ಮ ತಮ್ಮ ಬಂದನ್ರಿ ಮದ್ವಿಗೆ, ಅವ್ರಿಗೆ ಇನ್ವಿಟೇಷನ್ ಕೊಟ್ಟೈತ್ರಿ, ಹಂಗಾಗಿ ಅವರು ಬಂದಾರ್ರಿ. ನೋಡ್ರಿಪ್ಪ ಈಗ ಹೋಗಿ ನಾವೆಲ್ಲರೂ ಊಟಕ್ಕೆ ಹಾಕಿಸ್ಕೊಂಬಂದಿರಿ. ಇದು ಚಪಾತಿ, ರೊಟ್ಟಿ, ಆಮೇಲೆ ಪಲಾವ್, ಸ್ವೀಟ್ ಎರಡು ಥರದ್ದು, ಆಮೇಲೆ ಇಡ್ರಿ ಇಲ್ಲಿ ಪಚಡಿ, ಆಮೇಲೆ ಬೇಳೆ ಪಲ್ಯ ರೀ, ಇದು ಬದ್ನಿಕಾಯಿ ಪಲ್ಯ, ಇಲ್ಲೆಲ್ಲ ಹಾಕಿಸ್ಕೊಂಬಂದಾರ. ಮಾಮ ನೀನ ಊಟ ಮಾಡ್ದೆ? ನವಾಜ್ ನೀನ ಉಂಡೆ? ಇನ್ನು ಜನ ಅಮ್ಮ ಬಂದಿಲ್ಲ ಜನ ತಮ್ಮ ಅಲ್ಲಿ ಶಾದಿಗೆ ನಮ್ಮ ಮನೆಯವರು ಬಂದ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ತೊಳಗ್ ಕುತ್ಕೊಂಡು ಊಟ ಮಾಡಾಕತ್ತಿದ್ರಿ. ಇಲ್ಲಿ ನಿಂತ್ ನಿಂತ್ ಸಾಕಾತನ ಅವ್ರಿಗೆ. ಮಾಮಿ ನಿಂತಾರ. ಶಾದಿಕಂದ್ರ ಫೋನ್ಯಾಗ ಬಿಸಿ ಇರ್ತಾನ.
ಬಂದ್ ಮಾಡ. ಗಣ್ಯ, ಈಗ ಬಂದೆ, ಈಗ ಬಂದೆ, ಕೆಲ್ಸಕ್ಕೆ ಹೋಗಿದ್ದೆ. ಬಾಬಾ ಬರ್ಲಿಲ್ಲ. ಹೆಂಗದ ಊಟ? ನಿನ್ ರಾತ್ರಿಕಿನ ಮಸ್ತ್ ಐತಲ್ಲ? ಮಿರ್ಚಿ ಮಸ್ತ್ ಆಗ್ಯಾವಲ್ಲ? ತಗ, ಇನ್ನ ನನ್ನ ಕಡೆಗೆ ಒಂದು ಉಂಡಿ ಬಾಕಿ ಐತಿ. ನೀ ಬರ್ತೀಯ ಅಂದ್ರೆ ಎಷ್ಟು ಹಾಕಿಸ್ಕೊಂಡಿ ನಾನು. ಸದಕ್ಕೆ ನಿನಗೆ ಬೇಕಾ ಉಂಡಿ? ಉಂಡಿಲ್ಲ ಮಾಮ. ಅವರೆಲ್ಲ ಅವ್ರ ಚಾಚಾ ಎಲ್ಲ ಹೋದ್ರ? ಮಾಮ, ಚಾಚಾ ಎಲ್ಲ ಹೋದ್ರ? ಈಗ ನೋಡ್ರಿ, ಊಟ ಟೈಮ್ ಅಲ್ರಿ ಮಧ್ಯಾಹ್ನ, ಜಗ್ಗು ಜನ ರೀ. ಆದ್ರ ಅವರು ರಿಲೇಟಿವ್ಸ್, ಸಂಬಂಧಿಕರು ಊರಾಗ ಭಾಳ ಮಂದಿ ಅಂದ್ರೆ ಭಾಳ ಮಂದಿ ಪರಿಚಯ ರೀ. ಎಲ್ಲರೂ ಬಂದಾರ ನೋಡ್ರಿ, ಹೇಳಿದ್ರೆ ಎಲ್ಲರೂ ಬಂದಾರ್ರಿ. ಹಂಗಾಗಿ ಊಟದ ಕಡೆ ಗದ್ಲನ ಗದ್ಲ. ಏನಿದೆ ಐಸ್ ಚಾಚಾ ತಗೊಂಬಂದ್ರ? ತಿನ್ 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 ತಿನ್ರಿ ತಿನ್ ತಿನ್. ಮೆಲ್ಲಕ್ ಮೆಲ್ಲಕ, ಅದೆಲ್ಲ ಬಟ್ಟೆ ಮೇಲೆ ಬೀಳ್ತೈತೆ, ಹುಷಾರ. ಇಲ್ಲಿ ನೋಡ್ರಿಪ್ಪ, ಎಷ್ಟು ಜನ ಬಂದಾರಿಪ್ಪ ಅಂತಂದು ಹೇಳಿದ್ರೆ ಮದುವೆಗೆ ಸಿಕ್ಕಾಪಟ್ಟೆ ಜನ ಬಂದಾರ್ರಿ. ನಾವು ಬಂದು ಇವಾಗ ಒಂದು ತಾಸು ಆತ್ರಿ. ನಾವು ನೋಡಕತ್ತೀವಿ. ಸ್ಟೇಜ್ ಮೇಲೆ ಅಂತೂ ಜನನ ಜನನ ರೀ, ಕಡಿಮೆನ ಆಗೋಲ್ರಿ, ಅಷ್ಟು ಮಂದಿ ನೋಡ್ರಿ. ಯಾಕಂದ್ರೆ ಊರಾಗ ಎಲ್ಲ ಗೊತ್ತಿದ್ದವ್ರು ಅದಾರಲ್ರಿ, ಹಂಗಾಗಿ ಎಲ್ಲರೂ ಹೇಳಿದವ್ರು ಪ್ರತಿಯೊಬ್ರು ಬಂದಾರ್ರಿ. ಆಮೇಲೆ ಅವ್ರ ರಿಲೇಟಿವ್ಸೇ ಭಾಳ ಮಂದಿ ರೀ. ನೋಡ್ರಿ ಅಲ್ಲಿ ಮಸ್ತ್ ಅದಾರ್ರಿ. ಮದುಮಕ್ಳಂತ್ರು ಭಾಳ ಅಂದ್ರೆ ಭಾಳ ಕ್ಯೂಟ್ ಅದಾರ್ರಿ ಇಬ್ರು. ಮಸ್ತ್ ಜೋಡಿರಿಪ್ಪ, ನೋಡಕ್ಕೆ ಎರಡು ಕಣ್ಣು ಸಾಲ್ದ್ರಿ, ಅಷ್ಟ ಮಸ್ತ್ ಐತ್ರಿ ಜೋಡಿ.